ನಮಸ್ತೆ, welcome to Mahi Loka. ಇವತ್ತಿನ ವಿಷಯ ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರ. ಯಾವ ದೇಶವನ್ನು ವಿಶ್ವದ ಸಕ್ಕರೆ ಬಟ್ಟಲು ಎಂದು ಕರೆಯಲಾಗುತ್ತದೆ? ಸರಿಯಾದ ಉತ್ತರ ಗೊತ್ತಿದ್ರೆ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸ್ಬೋದು. ಸರಿಯಾದ ಉತ್ತರ ಕ್ಯೂಬಾ. ಭಾರತಕ್ಕೆ ಸಮುದ್ರ ಮಾರ್ಗವನ್ನು ಕಂಡುಹಿಡಿದವರು ಯಾರು? ಸರಿಯಾದ ಉತ್ತರ ವಾಸ್ಕೋಡಿಗಾಮ. ಯಾವ ದೇಶದ ರಾಷ್ಟ್ರೀಯ ಗೀತೆಯು ಸಂಗೀತವನ್ನು ಮಾತ್ರ ಹೊಂದಿದೆ? ಸರಿಯಾದ ಉತ್ತರ ಸ್ಪೇನ್. ಕರ್ನಾಟಕದ ಹಳೆಯ ಹೆಸರು ಯಾವುದು? ಸರಿಯಾದ ಉತ್ತರ ಮೈಸೂರು. ಹಾಲಿನ ಶುದ್ಧತೆಯನ್ನು ಅಳೆಯಲು ಬಳಸುವ ಉಪಕರಣ ಯಾವುದು? ಸರಿಯಾದ ಉತ್ತರ ಲ್ಯಾಕ್ಟೋಮೀಟರ್. ಕನ್ನಡದ ಮೊದಲ ಪತ್ರಿಕೆ ಯಾವುದು? ಸರಿಯಾದ ಉತ್ತರ ಮಂಗಳೂರು ಸಮಾಚಾರ. ಕನ್ನಡದ ಮೊದಲ ಕವಿ ಯಾರು? ಸರಿಯಾದ ಉತ್ತರ ಪಂಪ. ಯಾವ ಪ್ರಾಣಿಯು ನೀಲಿ ಬಣ್ಣದ ನಾಲಿಗೆ ಹೊಂದಿದೆ? ಸರಿಯಾದ ಉತ್ತರ ಜಿರಾಫೆ. ಬಿಳಿ ಕಾಗೆ ಎಲ್ಲಿ ಕಂಡುಬರುತ್ತದೆ? ಸರಿಯಾದ ಉತ್ತರ ಅಮೇರಿಕಾ. ಕನ್ನಡದ ಮೊದಲ ಕವಿಯತ್ರಿ ಯಾರು? ಸರಿಯಾದ ಉತ್ತರ ಅಕ್ಕ ಮಹಾದೇವಿ. ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.